ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇದು ನಾನು ಕಾಶಿಯಿಂದ ನಾವು ಆಟೋದಲ್ಲಿ ಒಂದೂವರೆ ಸಾವಿರ ರೂಪಾಯಿ ಕೊಟ್ಬಿಟ್ಟು ಮಾತಾಡ್ಕೊಂಡು ಹೋದರೆ ಅವರು ಪ್ರತಿಯೊಂದು ಕಡೆಯೂ ಕರ್ಕೊಂಡು ಹೋಗ್ತಾರೆ. ಅದು ನಾನು ಎಲ್ಲ ಒಂದು ವೀಡಿಯೋ ಹಾಕಕ್ಕೆ ಹೋದರೆ ತುಂಬ ದೊಡ್ಡ ವೀಡಿಯೋ ಆಗೋಗುತ್ತೆ. ಅದಕ್ಕೋಸ್ಕರ ನಾನು ಹಂತ ಹಂತವಾಗಿ ಒಂದೊಂದು ದೇವಸ್ಥಾನ, ಎರಡೆರಡು ದೇವಸ್ಥಾನದ್ದು ವೀಡಿಯೋ ಹಾಕೋಣ, ಪಾರ್ಟ್ ಪಾರ್ಟ್ ಹಾಕೋಣ ಅಂತ ಅಂದ್ಕೊಂಡೆ. ತುಂಬ ದೊಡ್ಡ ವೀಡಿಯೋ ಆದರೆ ನಿಮಗೂ ನೋಡೋಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಒಂದು ಎರಡು ದೇವಸ್ಥಾನದ ವೀಡಿಯೋಗಳು ಹಾಕ್ಕೊಂಡು ಹೋಗ್ತೀನಿ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಇವಾಗ ಯಾವ್ದು ವೀಡಿಯೋ ಹಾಕ್ತೀನಿ ನೋಡಿ. ಬೆಳಗ್ಗೆ ಆರೂವರೆಯಲ್ಲಿ ಯೋಗ, ಆಮೇಲೆ ಎಷ್ಟು ಜನ ನೋಡಿ ಇಲ್ಲಿ. ಯೋಗ ನೋಡಿ ತುಂಬ ಖುಷಿ ಆಯಿತು ನನಗೆ. ಮತ್ತು ಅದು ಆರ್ತಿದ್ದು ನಿಜವಾಗ್ಲೂ ಎಷ್ಟು ಪುಣ್ಯ ಮಾಡಿದ್ನೋ ನಾನು. ಆರತಿ ಆರತಿ ಮಾಡಿರೋದನ್ನ ಹತ್ರದಿಂದ ನೋಡೋಕ್ಕೆ ಎಷ್ಟು ಖುಷಿ ಮಾಡಿದ್ದೆ ಅಲ್ವಾ ನಾನು. ನೋಡಿ ನಮ್ಮದು ಉಡುಪಿ ಮಠ ಇದು. ಆರತಿ ಮಾಡೋದನ್ನ ಹತ್ರದಿಂದ ನೋಡಿದ್ದಕ್ಕೆ ಎಷ್ಟು ಪುಣ್ಯ ಮಾಡಿದ್ದೆ ನಾನು ಅಲ್ವಾ. ನಿಜವಾಗ್ಲೂ ಅದು ನೋಡಿದ ತಕ್ಷಣ ನನಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು ನನಗೆ. ನಿನ್ನೆ ಸಂಜೆ ಆರತಿ ಮಾಡಿಟ್ಟಿದ್ರಲ್ಲ, ಅದೊಂದೊಂದು ಬೆಳ್ಳಿದ್ದು ಐಟಮ್ ಎಷ್ಟು ಭಾರ ಇದೆ, ಅದ್ರಲ್ಲಿ ಹಿಡ್ಕೊಂಡು ಅಷ್ಟು ಒಂದು ಒಂದೂವರೆ ಗಂಟೆ ಆರತಿ ಮಾಡ್ತಾರೆ ಅಂತ ಅಂದರೆ ಅವ್ರಿಗೆ ದೇವ್ರ ಶಕ್ತಿನೇ ಅಲ್ವಾ ಕೊಟ್ಟಿರೋದು. ಬೆಳಗ್ಗೆ ಹೇಗಿರುತ್ತೆ, ಇನ್ನು ನಾವು ಮೂರು ದಿವಸ ಇರ್ತೀವಿ, ತೋರಿಸ್ತೀನಿ. ಇದು ನಾವಿವಾಗ ಸೋಮವಾರ ಇಪ್ಪತ್ತೇಳನೇ ತಾರೀಕು, ಮೇ ಇಪ್ಪತ್ತೇಳು ಬೆಳಗ್ಗೆ ಸೋಮವಾರದ್ದಿದು ವಿಡಿಯೋ ಇದು. ಬನ್ನಿ ಇವಾಗ ರೂಮ್ಗೆ ಹೋಗ್ತಾ ಇದ್ದೀನಿ. ಅಣ್ಣ ಅದಕ್ಕೆ ರೆಡಿ ಆಗ್ತಿದ್ದಾರೆ, ನಾನು ರೆಡಿ ಆಗಿಬಿಟ್ಟು ಒಂದು ವೀಡಿಯೋ ಮಾಡೋಣ ಅಂತ ಬಂದಿದ್ದು. ಸೋಮವಾರ ಬೆಳಗ್ಗೆದಿದ್ದು ವೀಡಿಯೋ. ಈಗ ನಾವು ರೆಡಿ ಆಗಿಬಿಟ್ಟು ಮಠದಲ್ಲಿ ತಿಂಡಿ ತಿಂದ್ಕೊಂಡು ನಾವು ಇದಕ್ಕೆ ಹೋಗ್ತಾ ಇದ್ದೀವಿ, ಕಾಲಭೈರೇಶ್ವರ, ಆಮೇಲೆ ಬಿಂದು ಮಾಧವ ಟೆಂಪಲ್ಲು ಎಲ್ಲ ಹೋಗ್ತಾ ಇದ್ದೀವಿ. ಮುಂದೆ ನನ್ನ ಜೊತೇಲಿ ಬನ್ನಿ ನೀವು. ರೂಮು ನಾವು ಉಳ್ಕೊಂಡಿರೋದು ರೂಮ್ ಇದು, ತುಂಬ ಚೆನ್ನಾಗಿದೆ. ಓಕೆ, ಎ ಸಿ ಇದೆ, ಇಲ್ಲಿ ಎ ಸಿ ಇರಲೇಬೇಕು. ಇದು ನಮ್ಮದು ರೂಮ್, ಇದು ಎ ಸಿ ಇರಲೇಬೇಕು. ಹಾಗಾಗಿ ಎ ಸಿ ಇಲ್ದಿದ್ರೆ ಇರೋಕ್ಕಾಗಲ್ಲ. ಎ ಸಿನೂ ಇದೆ, ಫ್ಯಾನು ಇದೆ. ರೂಮ್ ಒಳಗಡೆ ತೋರ್ಸೋಕ್ಕಾಗಲ್ಲ. ಮತ್ತೆ ಸಿಗ್ತೀನಿ ನಾನು ನಿಮಗೆ. ಕಾಶಿಲಿ ಗಂಗಾ ನದಿ ಎದುರುಗಡೆನೇ ಇರೋದು ಉಡುಪಿ ಮಠದ್ದು ಇದು, ಉಡುಪಿ ಶ್ರೀ ಕೃಷ್ಣ ಮಾಧವ ಮಂದಿರ.
अच्छा ठीक है, ठीक है।
ठीक है।
ಆಟೋದಲ್ಲಿ ಒಂದೂವರೆ ಸಾವಿರ ರೂಪಾಯಿ ಕೊಟ್ಟರೆ ಕಾಶಿಲಿ ಎಷ್ಟು ದೇವಸ್ಥಾನ ಇದೆ
अच्छा, रामनगर किला जाना है कि नहीं जाना है?
ರಾಮನಗರ್ ಬೆಟ್ಟಕ್ಕೆ ಅದೇ ಗುಡಿಗೆ ಹೋಗ್ಬೇಕು,
ಅಷ್ಟು ದೇವಸ್ಥಾನ ತೋರಿಸ್ತಾರೆ.
न, पूछना जरूरी है।
ಕೋಟೆಗೆ. हाँ नहीं, आप देखिए कौन सा कौन सा जाना है, पहले मंदिर।
नहीं नहीं, मन- मंदिर को तो घूमना है।
हाँ,
ಇವಳಿಗೆ ಹಿಂದಿ ಬರುತ್ತೆ ಅಂತಲೇ ಕರ್ಕೊಂಡು ಬಂದಿದ್ದು.
बाद में देखिए आपको कौन सा कौन सा दिखा दीजिए। हाँ।
ಕಾಶಿಗೆ ಬಂದಿದ ತಕ್ಷಣ ಕಾಲಭೈರವೇಶ್ವರ ದೇವಸ್ಥಾನ ಮತ್ತು ಬಿಂದು ಮಾಧವ ದೇವಸ್ಥಾನ ನೋಡ್ಬಿಟ್ಟು ಕಾಶಿಗೆ ಹೋಗಬೇಕು, ಅಲ್ಲಿ ಅಪ್ಪಣೆ ತಗೊಂಡು ಅಂತ ಹೇಳಿದರು. ಅದಕ್ಕೋಸ್ಕರ ನೋಡಿ ನಾವಿವಾಗ ಬಿಂದು ಮಾಧವ ಮತ್ತು ಕಾಲಭೈರೇಶ್ವರ ಕಾಲಭೈರೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ತುಂಬ ಬಿಸಿಲಂದರೆ ಬಿಸಿಲು, ಬಿಸಿಲಿಗೆ ಏನು ಮಾತಾಡ್ತಾ ಇದ್ದೀನಿ ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ. ಬಿಂದು ಮಾಧವ ಟೆಂಪಲ್ಲು, ಬಿಂದು ಮಾಧವ ಮಂದಿರ್, ಗಂಗಾ ನದಿ.
पूरा इधर से
क्या देखेगा कैसे? मक्खन भोग रखता है बाबा, मुख्य भोग है बाबा का।
ಮುಖ್ಯ ನೈವೇದ್ಯ ಬಿಂದು ಮಾಧವ.
ले लो वहाँ एक प्राइस जाने में कोई दिक्कत नहीं।
ಬಿಂದು ಮಾಧವ ಟೆಂಪಲ್ ಬರಲೇಬೇಕಂತೆ ಕಾಶಿಗೆ ಬಂದಾಗ. ಅದಕ್ಕೆ ನಾವು ಬಿಂದು ಮಾಧವ ಟೆಂಪಲ್ಗೆ ಬಂದ್ವು.
ಬೆಳಿಗ್ಗೆ ಫಸ್ಟ್ ಇಲ್ಲಿ ಬರಬೇಕು.
ದತ್ತಾತ್ರೇಯ ನೋಡಿ.
तीर्थ प्राप्त करने के बाद काशी का अनंत काल पूर्व नाम आलागढ़ यहाँ स्थापित किया। ये मंदिर पहले साइड में थोड़ा सा गुफा में था। सिक्सटीन सिक्सटी नाइन में औरंगजेब ने मंदिर को तोड़ दिया और मस्जिद बनवाई। सिक्सटीन सेवेंटी टू में छत्रपति शिवाजी महाराज महाराष्ट्र, उन्होंने ये मंदिर का निर्माण किया और इसको पुनः स्थापित किया। सिक्सटी नाइन में जब मंदिर तोड़ा था उस समय जो तत्कालीन पुजारी थे उन्होंने प्रतिमा को और शालिग्राम को गंगा में छुपा के रखा था तीन साल के लिए। मंदिर के निर्माण के बाद निकाल के इसमें यहाँ स्थापित किया। यहाँ पाँच सौ साल हो गए इसको। नीचे पंचगंगा घाट है, पांच नदियां मिली है उसमें, गंगा यमुना सरस्वती किरणा धूत पापा।
ಹ್ಞೂ
गंगा यमुना सरस्वती प्रयागराज से आई, किरणा धूत पापा नीचे मिली, इसलिए ये पंचगंगे नदी तीर्थ स्थान है, पंचगंगा घाट।
ಹ್ಞೂ ಹ್ಞೂ
काशी में टोटल एटी घाट्स है।
ಹ್ಞೂ
जिसमें पांच मुख्य घाट है।
ಹಾಂ
अस्सी घाट, केदार घाट, दशाश्वमेध, मनोकर्णिका, पंचगंगा।
ಹಾಂ ಹಾಂ
ये तान दान तर्पण श्राद्ध के लिए महत्व। लास्ट घाट है आदि केशव, वहाँ अस्सी नदी मिली, अरे वरुणा नदी मिली, अस्सी में अस्सी नदी मिली है, इसलिए अस्सी वरुणा मध्य इसका नाम वाराणसी।
ಹಾಂ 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 ಹಾಂ
ಹ್ಮ್ ಹ್ಮ್ ಹ್ಮ್.
महाभारत काल काशी, मुगल काल बनारस, फोर नेम्स है वाराणसी के।
ಕಾಶಿ. ಹಾಂ
ಹ್ಮ್ ಹ್ಮ್
ये काशी के प्रधान देव हैं। इन्होंने आदि काशी शिव जी को दान में दी हुई है। जल्दी है क्या? शिव जी को दान में दी हुई है।
ಹಾಂ ಹಾಂ
मणिकर्णिका से अस्सी घाट शिव काशी है। मणिकर्णिका से आदि केशव ये विष्णु काशी है।
ಹಾಂ
दो खंड में विभाजित है।
ಹಾಂ
इन ये जब आनंदवन में स्थापित हुए थे उस समय शिव जी को यहाँ बहुत अच्छा लगा था, तो इनसे बोला था कि मुझे भी स्थान देने के लिए यहाँ पे, तो इन्होंने शिव जी को आदि काशी दान में दी थी और उनको बोला था कि मणिकर्णिका का संरचना करने के लिए श्मशान का।
ಹ್ಮ್ ಹ್ಮ್
ಹಾಂ ಹಾಂ ಹಾಂ
तो शिव जी ने तपस्या करके वहाँ पे श्मशान की संरचना की और विष्णु जी ने बोला था तारक मंत्र देने के लिए राम नाम का।
ಹ್ಮ್ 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 ಹ್ಮ್
ಹಾಂ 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 ಹಾಂ
अभी भी इनकी प्रतिमा वहाँ पे कुंड है मणिकर्णिका में, वहाँ पे इनका इनकी प्रतिमा भी है।
ಹ್ಮ್
वहाँ पे दोपहर में बारह बजे स्नान करने का महत्व है।
ಹಾಂ
ऐसा कहा जाता है कि सभी देवी देवता उस समय आते हैं वहाँ स्नान करने के लिए मणिकर्णिका में।
ಹ್ಮ್ ಹ್ಮ್ ಟೈಮ್ ಎಷ್ಟಿದೆ? ಟೈಮ್ ಎಷ್ಟು?
ये देखिए, ये भगवान का मूल विग्रह का फोटो है।
ಹ್ಞೂ ಹಾಂ ಹಾಂ
ये शंख चक्र गदा पद्म महालक्ष्मी, ये प्रद्युम्न,
ಹ್ಮ್ ಹ್ಮ್
ಪ್ರತಿ
ये द्वारपालक जय विजय, ये सनत सनंदन सनत कुमार, ये नरसिंह शालिग्राम।
ಜೈ ವಿಜಯ್. ಹ್ಮ್ ಹ್ಮ್ ಹ್ಮ್
ये आपको चाहिए तो आप ले सकते हैं।
ಹಾಂ
ಬೇಕಾದ್ರೆ ತಗೋರಿ.
चाहिए आपको?
ಹಾಂ
उसमें छोटा है क्या?
छोटा नहीं है, ये हंड्रेड रुपीज़ का है।
छोटा नहीं है।
इसके साथ मैं आपको, आपका कन्नड़ लैंग्वेज है ना,
वो
ಹಾಂ ಕನ್ನಡ.
कन्नड़ लैंग्वेज का मैं आपको ब्रोशर दे दूंगा जिसमें स्थल पुराण शॉर्ट में पूरा हिस्ट्री
ಹ್ಮ್ ಅಚ್ಚಾ,
ಹಾಂ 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 ಹಾಂ
है उसका।
ದೇವ್ ತಗೊಂಡು.
ಹಾಂ.
वो गरुड़ जी ना महाराज।
ಅವರು ಓಪನ್ ಮಾಡ್ತಾರೆ. ಇಲ್ಲಿ ಬೆಣ್ಣೆ ಕೊಡ್ತಾರೆ. ಇದೇನೇ ಪ್ರಸಾದ ಇಲ್ಲಿ ನೈವೇದ್ಯಕ್ಕೆ.
ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸ
ಬಿಂದು ಭೈರವ್ ಪಂಚಗಂಗೇಶ್ವರ್ ಮಹಾದೇವ್.
Devji.
नीलकंठाय शंभवे मणिकेशाय त्र्यंबकाय महादेवाय श्री पंचगंगेश्वराय वस्तु जलाभिषेकं करोमि।
ಪಂಚಗಂಗಾ ಮಾತಾ ನೋಡಿ, ಗಂಗೆ ನೋಡಿ. ಇದು ಬಿಂದು ಮಾಧವ ಟೆಂಪಲ್ಲು. ಕಾಲಭೈರವೇಶ್ವರ ದೇವಸ್ಥಾನ. ಎಣ್ಣೆ ಹಾಕಿದ್ದಾರೆ, ಫುಲ್ಲು ಕಾಲು ಜಾರ್ತಾ ಇದೆ, ಹುಷಾರಾಗಿ ಬನ್ನಿ. ಮೊಬೈಲ್ ಇಲ್ವಂತೆ ಇಷ್ಟೇ. ಒಳಗಡೆ ವಿಡಿಯೋ ಮಾಡೋಕ್ಕೆ ಅವಕಾಶ ಇರಲಿಲ್ಲ, ಹೊರಗಡೆ ದೇವ್ರನ್ನ ತೋರಿಸ್ತಾ ಇದ್ದೀನಿ. ವಿಡಿಯೋ ಮಾಡೋಕ್ಕೆ ಒಳಗೆ ಅವಕಾಶ ಇಲ್ಲ. ತುಂಬ ಚೆನ್ನಾಗಿತ್ತು ದೇವಸ್ಥಾನ. ನಿಧಾನವಾಗಿ ನಡೀರಿ, ಎಣ್ಣೆಲ್ಲ ಹಾಕಿರ್ತಾರೆ, ಜಾರ್ತಾ ಇರುತ್ತೆ. ಇದು ಕಾಲಭೈರವೇಶ್ವರ ದೇವಸ್ಥಾನ ನೋಡಿ. ಲಸ್ಸಿ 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 ತುಂಬ ಲಸ್ಸಿ ಫ್ರೇ ಫೇಮಸ್ ಇಲ್ಲಿ ನೋಡಿ. ನೋಡಿ ಇಲ್ಲಿ ಹೋಟೆಲು ಚೆನ್ನಾಗಿರುತ್ತೆ ಅಂತೇಳಿ. ಇಲ್ಲಿ ಯಾವುದೋ ರೋಡು, ರೋಡೆಲ್ಲ ಹೇಳೋಕ್ಕಾಗಲ್ಲ. ಇಲ್ಲಿ ಬಂದಿದ್ದೀವಿ. ಹೋಟೆಲ್ ಊಟ ಚೆನ್ನಾಗಿರುತ್ತಂತೆ. ರೋಟಿ ನೂರಿಪ್ಪತ್ತು ರೂಪಾಯಿಗೆ ನೋಡಿ ಇಷ್ಟು ಊಟ. ಇನ್ನೂ ಅನ್ನ ಕೊಡ್ತಾರೆ, ಅನ್ನ ಕೊಡ್ತಾರಂತೆ ನೋಡಿ.
ಎಷ್ಟು ಗಂಟೆಗಪ್ಪು?
ಸಾರನಾಥ್ ಟೆಂಪಲ್ಲು ಅಲ್ಲಿಗೆ ಬಂದಿದ್ದೀವಿ. ಸಾರನಾಥ್ ಟೆಂಪಲ್ದು ವಿಡಿಯೋ ಮುಂದಿನ ಭಾಗದಲ್ಲಿ ತೋರಿಸ್ತೀನಿ, ತುಂಬ ಉದ್ದ ಆಗೋಗುತ್ತೆ. ಅದಕ್ಕೋಸ್ಕರ ಇಷ್ಟೊತ್ತು ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು. ಜೈ ಶ್ರೀರಾಮ್.